ಎಷ್ಟು ಇಲ್ಲಿ ನೋಡಿ. ಅಭ್ಯಾಸ ಬಂದು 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 ಬಂದು. ಕುಚ್ಚು ಫೈನಲ್ ಲುಕ್ ಈ ರೀತಿ ಬಂದಿದೆ. Hi all, welcome back to the channel. ಇವತ್ತು ಸಂಡೇ. ನನ್ನ ಬ್ರೇಕ್ಫಾಸ್ಟ್ ಕೆಲಸ ಎಲ್ಲ ಮುಗೀತು. ಮಾವನಿಗೆ ಬ್ರೇಕ್ಫಾಸ್ಟ್ ಹಾಕೊಟ್ಟು ನಾನು ಟೆರೆಸಿಗೆ ಹೋಗ್ತಿದ್ದೀನಿ. ನಾನು ನಿಮಗೆ ಮೊನ್ನೆ ಹೇಳ್ದಂಗೆ ಇವತ್ತು ನಮ್ಮಲ್ಲಿ ಇಲಿ ಹಿಡಿಯೋ ಪ್ರೋಗ್ರಾಮ್ ಇದೆ. ಅದಕ್ಕೆ ಈಗ ಮೇಲೆ ಹೋಗ್ತಾ ಇದ್ದೀನಿ. ರೋಹಿತ್ ಅವ್ರು ಬೆಳಿಗ್ಗೆನೆ ಹೋಗಿದ್ದಾರೆ. ಎಷ್ಟು ಕೆಲಸ ಮಾಡಿದಾರೋ ಗೊತ್ತಿಲ್ಲ. ಮೇಲ್ಗಡೆ ಹೋಗ್ಬಿಟ್ಟು ಈಗ ಇಲ್ಲಿ ಸಿಕ್ಕಿದ್ಯಾ ಇಲ್ವೋ ಅಥವಾ ಕ್ಲೀನ್ ಮಾಡ್ತಿದಾರೆ ಏನೋ ಗೊತ್ತಿಲ್ಲ. ಜಾಗ್ವಿ ಇನ್ನೂ ಎದ್ದಿಲ್ಲ. ಇವತ್ತು ಮೇಲ್ಗಡೆ ತುಂಬಾ ಕೆಲಸ ಇದೆ. ನಾಳೆ ನೈಟ್ ನಾವು ಊರಿಗೆ ಹೋಗ್ತಾ ಇದೀವಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಕೆಲಸ ಇದೆ ಇವತ್ತು. ಕೋಳಿಗೂಡು ಮತ್ತೆ ಪಕ್ಷಿಗೂಡಲ್ಲಿ ಅದ್ರದ್ದು ಫುಡ್ ಎಲ್ಲ ಸೆಟ್ ಮಾಡ್ಬಿಟ್ಟು ನೀರೆಲ್ಲ ಸೆಟ್ ಮಾಡಿರ್ಬೇಕು. ಮತ್ತೆ ನಾನು ನಾಳೆ ಹೋಗ್ತೇನೆ. ನಾವು ನೈಟ್ ಹೊರಡೋದ್ರಿಂದ ನಾನು ಸ್ವಲ್ಪ ಡೇ ಟೈಮಲ್ಲಿ ಅಂದ್ರೆ ಈವ್ನಿಂಗ್ ಟೈಮಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಮಾಡ್ಬಿಟ್ಟು ಬಂದ್ರೆ ನಾವು ಒಂದೆರಡು ದಿನಕ್ಕೆ ಆಗಷ್ಟು ಆಗುತ್ತೆ. ಮತ್ತೆ ಮಾವ ಇಲ್ಲೇ ಇರ್ತಾರಲ್ಲ, ಮಾವ ನೋಡ್ಕೋತಾರೆ. ನಾವು ಊರಿಗೆ ಹೋಗಕ್ ಮುಂಚೆ ಈಗ ಇಲಿಗಳನ್ನೆಲ್ಲ ಹಿಡಿದು ಸಾಯಿಸ್ಬೇಕಿಲ್ಲ ಅಂದ್ರೆ ನಾವು ಬರೋಷ್ಟ್ರಲ್ಲಿ ನಮಗೆ ಪಕ್ಷಿಗಳಿಲ್ಲ ಹೋಗುತ್ತೆ. ಮೊನ್ನೆನೇ ಹಿಡ್ಕೊಂಡು 10 ಮರಿ ಇತ್ತು. ಮರಿಗಳನ್ನ ತಂದು ಆಚೆ ಬಿಸಾಟಿದ್ವಿ ಮೊನ್ನೆ. ಇನ್ನು ದೊಡ್ಡ ದೊಡ್ಡ ಬಾಕಿ ಇದೆ. ಮೊನ್ನೆ ಎಲ್ಲ ಓಡಾಡ್ತಿತ್ತು. ಅದನ್ನೆಲ್ಲ ಈಗ ಹುಡುಕಿ ಖಾಲಿ ಮಾಡ್ಬೇಕು. ಸರಿ, ಹೊರಡೋಣ.
ಹುಡುಗ
ನೋಡಲ್ಲಿ ಒಂದು ಇಲಿ ಹಿಡಿದು ಡ್ಯಾಡಿ. ಸತ್ತತಾ? ಅಷ್ಟೇ ನೋಡು, ಸಾಯದೆ. ಎಷ್ಟು ಹಕ್ಕಿಗಳನ್ನ ಸಾಯ್ಸಾಕ್ ಬಿಡ್ತು ಇಲ್ಲಿ. ಇನ್ನೊಂದು ಇಲ್ಲಿ ಅಲ್ಲಿ ಆಗಲ ಹಿಡ್ದದು. ಚೂಳ ಹಾಕದ ಜೀವ ಒಟ್ಟು ನೋಡುದ. ಹಿಂದ್ಗಡೆ ತಿರುಗಿ ಕಚ್ಚಿ ಕಿಚ್ಚಿ ಬಿಡ್ತಾರೆ ಯಾರು. ಅಯ್ಯಪ್ಪ, ಸತ್ತತ್ಲೆ ನೋಡಿದ್ರೆ ಜೀವ ಹಕ್ಕಿ ತಿಂದು ಎಷ್ಟು ಗಟ್ಟಿ ಇಟ್ಟುತ್ತೆ.
ಇದು
ಎಷ್ಟು ಇಲ್ಲಿ ನೋಡಿ.
ಮುಕ್ತು ಮುಕ್ತದಾಗೆ ನೋಡ್ರಿ, ನೋಡಿ ಮುಗಿಯೋದು ಇದು.
ಇಷ್ಟು ಇಲ್ಲಿ ಸೇರ್ಕೊಂಡ್ರೆ ಮತ್ತೆ
ಪಾಪ ದಿನ ಇವು ಎಷ್ಟು
ಎಷ್ಟು ಹೆದರ್ಕೊಂಡು ಬದುಕ್ತಿದ್ದಾನೆ ಅದ್ರೊಳಗೆ
ಯಾವುದು?
ಪಕ್ಷಿಗಳೆಲ್ಲ.
ಹೆದರ್ಕೊಂಡು ಜೀವನ ಎಷ್ಟು ದಿವಸ ಕಳೆದಿರ್ಬೇಡ. ರಾತ್ರಿ ಆತಂದ್ರೆ ಅದಕ್ಕೆ ಜೀವ ಹೋದಂಗೆ ಆಗಿರುತ್ತೆ. ರಾತ್ರಿ ಎಲ್ಲ ಹಗಲಾಗ್ಲಿ ರಾತ್ರಿ ಆಗ್ಲಿ ನಾವು ಇಲ್ಲೇ ತಂದ್ರೆ ಅದಕ್ಕೆ ಜೀವ ಹೋದಂಗೆ ಆಗಿರಬೇಕು.
ಸತ್ತಾದ್ಮೇಲೆ ಎಂತ ನಿಂದು?
ಕೋಳಿಗಳು.
ಇರು.
ಒಳ್ಳೆ ಧೈರ್ಯ.
ಅಭ್ಯಾಸ ಬಂದು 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 ಬಂದು. ಒಂದಾಯ್ತು, ತಗೊಂಡು ಮನೆಗೆ ಹೋಗು.
ಬೀಳ್ಸು ಮಾಡೋದ್ರಲ್ಲಿ ಯಾರಿಗೂ ಕೈಲಿ.
ಮುಟ್ಟೆ ನೀರು ಉಟ್ಟಲ್ಲ ಅದಕ್ಕೆ. ನಿಧಾನ ಕಿಳಿ, ನಾನೊಂದ್ಸಲ ಬಿದ್ದಿದ್ದಲ್ಲಿ ಹಂಗೆ ಇಳಿಯಕ್ಕೆ ಹೋಗಿ. ಅಲ್ಲ, ಅವಳಿಗೆ ನಿಧಾನ ಕಿಳಿತಾ ಇಟ್ಕೊಂಡು. ಓ, ಹಂಗೆಲ್ಲ ನಾಟಕ ಆಡಿದ್ರೆ ಬಿದ್ದೆ ಈಗ ನೀನು? ಆ ಭಯ ನಾಟಕ. ಸರಿ ನಡಿ.
ಊರಿಗೆ ಹೋಗೋದಕ್ಕಿದೆ ಅಂತ ಹೇಳಿದ್ನಲ್ಲ, ನನ್ನ ತಮ್ಮನ ಮದುವೆ ಇದೆ, ವೆಡ್ನೆಸ್ಡೇ ಥರ್ಸ್ಡೇ ಇದೆ ಮದುವೆ, ಅದಕ್ಕೆ ಊರಿಗೆ ಹೋಗ್ತಾ ಇರೋದು. ಎಲ್ಲ ಮನೆದೆಲ್ಲ ಕೆಲಸ ಮುಗಿಸಿ ಆದಮೇಲೆ ಈ ಕೆಲಸ ಮಾಡ್ತಾಯಿದ್ದೀನಿ ನಾನು ಇವಾಗ, ಕುಚ್ಚಾಕೋದು ಸ್ಯಾರಿಗೆ. ನಾವೀಗ ಬೇಗ ಹೋಗ್ತಿದ್ದೀವಿ, ಮಾವ 2 ದಿನ ಆದಮೇಲೆ ಬರ್ತಾರೆ, ನಾವು 2 ದಿನ ಮುಂಚೆನೇ ಹೋಗ್ತಾಯಿದ್ದೀವಿ. ಹೋಗೋಕ್ಕೆ ಮುಂಚೆ ಟೆರೆಸಲ್ಲಿ ಒಂದು ಸ್ವಲ್ಪ ತರಕಾರಿಗಳಿತ್ತಲ್ಲ, ಅದನ್ನೆಲ್ಲ ಖಾಲಿ ಮಾಡ್ಬಿಟ್ಟು ಹೋಗೋಣಂತ. ಬರೋಷ್ಟರಲ್ಲಿ ಇದೆಲ್ಲ ಬಲ್ತೋಗಿರುತ್ತೆ, ಒಂದು ವಾರ ಆಗುತ್ತೆ ನಾವು ಬರೋಷ್ಟರಲ್ಲಿ. ಇದನ್ನು ತೆಗಿತೀನಿ. ಹಾಗೆ ನವಿಲು ಕೋಸು ಇದೆಲ್ಲ ಒಂದು ಪಾಟಲ್ಲಿ, ಅದನ್ನು ಸಹ ತೆಗೆದು ಸಾಂಬಾರು ಮಾಡಿ ಇಟ್ಟು ಹೋಗ್ತೀನಿ ಮಾವನಿಗೆ ನಾಳೆ ಒಂದಿನಕ್ಕಾಗಷ್ಟು. ನಾಡಿದ್ದು ಬೆಳಿಗ್ಗೆ ಮಾವ ಬೇಗ ಹೊರಡ್ತಾರೆ ಇಲ್ಲಿಂದ. 2 ದಿನ ಮತ್ತೆ ಮಾವ ವಾಪಸ್ ಬರ್ತಾರೆ. ಪಕ್ಷಿಗಳೆಲ್ಲ ಇದೆಲ್ಲ ಇಲ್ಲಿ ಮನೇಲಿ, ಹಾಗೆ ಬಿಟ್ಟು ಹೋಗೋಕ್ಕಾಗಲ್ಲ ಮನೇನ. ಇದನ್ನು ಕಿತ್ಕೊಂಡು ಹೋಗ್ತೀನಿ.
ಸೊಪ್ಪು ತಿನ್ನು.
ಇವಕ್ಕೆಲ್ಲ ತಿಂದಿದ್ದು ಜಾಸ್ತಿ ಆಗಿದೆ, ಬರ್ತದ ನೋಡಿ ಕೆಳಗಡೆ ಇಳಿದು ತಿನ್ನೋದಕ್ಕೆ. ಸೊಪ್ಪು ಹಾಕಿದ್ದೀನಿ. ಕೊಯ್ಲ್ಸ್ ಇದೆ ಒಂದು ಸ್ವಲ್ಪ, ಕೊಯ್ಲ್ಸಿಗೆ ನೀರು ಇಟ್ಟಿದ್ದೀನಿ, 2 ಬಾಟ್ಲಲ್ಲಿ ಇಟ್ಟಿದ್ದೀನಿ ನೀರು. ಮತ್ತು ಫುಡ್ಡು ಹಾಕಿದ್ದೀವಿ, ಇದರಲ್ಲಿ ನೀರು ಇಟ್ಟಿದ್ದೀನಿ ಒಂದು ಮಗ್ಗಲ್ಲಿ, ಮತ್ತೊಂದು ಬಾಟ್ಲಲ್ಲಿ ಇಟ್ಟಿದ್ದೀನಿ ಹೊರಗಡೆ ಇರೋ ಕೋಳಿಗಳಿಗೆ. ಮತ್ತು ಒಳಗಡೆ ಇರೋ ಕೋಳಿಗಳಿಗೆ ಸಲ ಬಾಟ್ಲಲ್ಲಿ ಹಾಕಿಟ್ಟಿದ್ದೀನಿ. ನನ್ನ ಸೀರೆ ಕುಚ್ಚು ಫೈನಲ್ ಲುಕ್ ಈ ರೀತಿ ಬಂದಿದೆ. ಇವಾಗ ಗಂಟೆ ಬೆಳಿಗ್ಗೆ 3:30 ಆಗಿದೆ. ಇವಾಗ ರೀಚ್ ಆದ್ವಿ ಮನೆಗೆ ನಾವು. ಮನೆಗೆ ಅಂದರೆ ಇನ್ನೂ ಊರು ಎಂಟ್ರಿ ಆಗಿರೋದಷ್ಟೇ, ಮನೆಗೆ ಹೋಗ್ಬೇಕಿನ್ನು. ರಾತ್ರಿ ನಾವು 10:45ಗೆ ಹೊರಟಿದ್ದೀವಿ ಮನೆಯಿಂದ. ಬೆಳಿಗ್ಗೆ ರೀಚ್ ಆಗೋಷ್ಟು 3:30 ಆಗಿದೆ. ಈಗ ಒಂದು ಸ್ವಲ್ಪ ಮಲಗಿ ಎದ್ದಾದಮೇಲೆ ಸ್ವಲ್ಪ ಕೆಲಸಗಳಿದೆ, ಮದುವೆ ಮನೆಯೆಲ್ಲ ಕೆಲಸ ಇರುತ್ತೆ ಮನೇಲಿ. ನಮ್ಮೂರಲ್ಲೆಲ್ಲ ಮದುವೆಗೆ 3 ದಿನ ಮುಂಚೆ ಅಥವಾ 5 ದಿನ ಮುಂಚೆ ಮನೆ ಮುಂದೆ ಚಪ್ಪರ ಹಾಕೋದು. ನಾವು ಇವತ್ತು ಬರೋ ದಿನ ಅಂದರೆ ಮಂಡೇ ಬೆಳಿಗ್ಗೆ ಚಪ್ಪರ ಹಾಕಿದ್ದಾರೆ ನಮ್ಮ ಮನೇಲಿ. ನಾವು ನೈಟ್ ಹೊರಟಿರೋದು.
ಏನು ಮಾಡು ಗೊತ್ತೇ?
ಅಲ್ಲಿ ಗೇಟ್ ಓಪನ್ ಇಟ್ಟೋಳ, ಇಲ್ಲಾಂದ್ರೆ ಕ್ಲೋಸ್ ಮಾಡುವೆ. ನಾವು ಗೊತ್ತಾಯ್ತು ಓಪನ್ ಇಟ್ಟಿರ್ತೀವಿ.
ಗಾಡಿ
ಕಾಪಿ ಇಟ್ಟತ ಇಲ್ಲೇ, ಕಾಪಿ ಖಾಲಿ ಇದೆ, ಚಪ್ಪರ ಹಾಕೊಳ್ಳೋಣ ಅದಕ್ಕೆ.
ಚಪ್ಪರ ಸ್ವಲ್ಪ ಹೇಳಿದ್ರೆ ಗಾಡಿ ಈ ಕಡೆನೇ ಹಾಕಿದ್ರೆ ಆಗ್ತದೆ.
ಪಪ್ಪಿ ಸರ್ವೆ ಮಾಡಿದೆ.
ಇಲ್ಲೇ ಇಲ್ಲ.
ನಾನು ಮೊದಲೇ ಹೇಳ್ದಂಗೆ ಚಪ್ಪರ ಎಲ್ಲ ಹಾಕಿದ್ದಾರೆ ನಿನ್ನೆನೆ. ಇದು ಮೇಲ್ಕಟ್ಟು, ಮೇಲ್ಕಟ್ಟಡಿ ಅಂತ ಹೇಳ್ತಾರೆ ಇದನ್ನು. ಮೇಲ್ಗಡೆ ಮಡಿವಾಳರು ಬಂದು ಈ ಥರ ವೈಟ್ ಕಲರ್ ಬಟ್ಟೆ ಕಟ್ಟಿರ್ತಾರೆ. ಆಮೇಲೆ ಬೆಳ್ಳರಿಕಾಯಿ ಒಂದು, ಇದು ಮಂಗಳೂರು ಸೌತೆ ಬೆಳ್ಳರಿಕಾಯಿ ಅಂತ ಕರಿತೀವಿ ನಾವು. ಎಲೆ ಅಡಿಕೆ, ತೆಂಗಿನಕಾಯಿ, ಹಾಗೆ ಇನ್ನೊಂದು ಕಡೆ ಬಾಳೆಹಣ್ಣು, ಅಂದರೆ ಬಾಳೆಗೊನೆನೇ ತೂಗ್ತಾರೆ, ಬಾಳೆಹಣ್ಣು ತೂಗೋದು. ಮಾವಿನ ಎಲೆ ತೋರಣ, ಹಾಗೆ ಹಲಸಿನ ಮರದ ಎಲೆದು ಚಪ್ಪರ. ನಮ್ಮಲ್ಲಿ ಕಂಪಲ್ಸರಿ 12 ಕಂಬ ಚಪ್ಪರ ಹಾಕಬೇಕು. ಅದರಲ್ಲಿ ಒಂದು ಹಾಲು ಕಂಬ, ಹಾಲು ಕಂಬ ಅಂದರೆ ಹಲಸಿನ ಮರದ್ದು ಕಂಬ ಕಡಿದು ಒಂದು ಅದು ಒಂದು ಇಡ್ತಾರೆ. ಮತ್ತು ಬಾಕಿದೆಲ್ಲ ಬಿದಿರು ಇಟ್ಟು ಅಥವಾ ಪೈಪು ಆ ಥರ ಎಲ್ಲ ಇಟ್ಟು ಚಪ್ಪರ ಹಾಕೋದು. 12 ಕಂಬ ಇರಲೇಬೇಕು ಚಪ್ಪರಕ್ಕೆ.